ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಬಿಗ್ ಜೆ ಮಾಧ್ಯಮದ ಮುಖಾಂತರ ದೇವರ ವಾಕ್ಯವನ್ನು ಕೇಳುತ್ತಿರುವಂಥ, ವೀಕ್ಷಿಸುವಂಥ ಪ್ರಿಯರೇ, ಕರ್ತನ ಪರಿಶುದ್ಧವಳ ನಾಮದಲ್ಲಿ ನಾವು ನಿಮ್ಮನ್ನು ವಂದಿಸುವವನಾಗಿದ್ದೇನೆ. ಇವತ್ತು ನಮ್ಮ ಜೀವಿತವು ಒಂದು ಬಿಡುಗಡೆಯೊಂದಿಗೆ ಅದು ಮುನ್ನಡೆಯುವುದಕ್ಕಾಗಿ, ಸತ್ಯ ವಿಷಯಗಳನ್ನು ನಾನಿನ್ನು ಅರಿತುಕೊಂಡು ಜೀವಿಸುವುದಕ್ಕಾಗಿ ನಾವು ಹುಡುಕಿಕೊಂಡು ಹೋಗಬೇಕಾಗಿಲ್ಲ. ದೇವರು ಬಹಳ ಸುಲಭವಾದ ದಾರಿಯ ನಮಗಾಗಿ ನೇಮಕ ಮಾಡಿದ್ದಾನೆ. ಈ ಮಾಧ್ಯಮವು ನಮ್ಮೆಲ್ಲರಿಗೂ ಅನುಕೂಲವಾದದ್ದು. ಇವತ್ತು ದೂರದರ್ಶನ ಅಥವಾ ಟೆಲಿವಿಷನ್ ಇರದಂಥ ಮನೆಗಳು ಬಹಳ ವಿರಳ. ಅಂತೂ ಮೊಬೈಲ್ ಇಲ್ಲದಂಥ ವ್ಯಕ್ತಿನೇ ಇಲ್ಲ. ಆದರೆ ಎಲ್ಲದರ ಮುಖಾಂತರ ನಾವು ದೇವ ಮಕ್ಕಳಾಗಿ ಜೀವಿಸಿ ಜಯದೊಂದಿಗೆ ಸಾಗಬೇಕು. ಕೊನೆಯಲ್ಲಿ ನಿತ್ಯವಾದ ವಿಶ್ರಾಂತಿಯಲ್ಲಿ, ನಿತ್ಯವಾದ ರಾಜ್ಯದಲ್ಲಿ ನಾವು ಆತ್ಮ ರಕ್ಷಿಸಲ್ಪಟ್ಟಂಥ ಜನರಾಗಿ ಕಂಡು ಬರಬೇಕೆಂಬುದಾಗಿ ದೇವರು ನಮಗೆಲ್ಲವನ್ನು ಅನುಕೂಲಕರವಾಗಿ ಮಾಡಿಕೊಟ್ಟಿದ್ದಾನೆ ಪ್ರಿಯರೇ. ಆದ್ದರಿಂದ ಈ ಬಿಗ್ ಜೆ ಮಾಧ್ಯಮದೊಂದಿಗೆ ನೀವು ಕೂಡ ಕೈ ಜೋಡಿಸಿ ಸಹಕಾರವನ್ನು ಅನುಗ್ರಹಿಸಿಕೊಡ್ಬೇಕೆಂಬುದಾಗಿ, ನಿಮ್ಮ ಪ್ರಾರ್ಥನೆಯಲ್ಲಿ ಅನುದಿನ ಬಿಗ್ ಜೆ ಮಾಧ್ಯಮವನ್ನು ಎತ್ತಿ ಹಿಡಿಬೇಕೆಂಬುದಾಗಿ, ಅದರ ನಿರ್ದೇಶಕರಾಗಲಿ, ಅವರ ಕುಟುಂಬ ಆಗಲಿ, ಈ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವವರಾಗಲಿ, ಪ್ರತಿಯೊಬ್ಬರಿಗಾಗಿ ನೀವು ಪ್ರಾರ್ಥನೆ ಮಾಡಿರಿ. ಇದು ಇನ್ನೂ ಅಭಿವೃದ್ಧಿಯಾಗಿ ಕಟ್ಟ ಕಡೆಗೆ ದೇವರ ವಾಕ್ಯದ ಸಂದೇಶ, ಸತ್ಯ ಅನ್ವೇಷಣೆ ಪ್ರತಿಯೊಬ್ಬರ ಜೀವಿತದಲ್ಲಿ ಆಗುವಂತೆ ದೇವರು ಸಹಾಯ ಮಾಡಿ. ನಮ್ಮ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಮಹೋನ್ನತನಾದಂಥ ದೇವರೇ, ನಿನ್ನ ಬಳಿಗೆ ಬರುವುದಕ್ಕೆ ನಮಗೆ ಸಹಾಯ ಮಾಡಿದ್ದಿ. ನಿನ್ನ ವಾಕ್ಯವನ್ನು ಧ್ಯಾನಿಸುವುದಕ್ಕಾಗಿ ನಾವು ನಿನ್ನ ಪಾದಪೀಠಕ್ಕೆ ಬಂದಿದ್ದೇವೆ. ಈ ಮಾಧ್ಯಮಕ್ಕಾಗಿ ನಿನಗೆ ಸ್ತೋತ್ರ. ಕರ್ತನೆ, ಕಟಾಕ್ಷಿಸು. ಈಗ ನಾವು ಕೇಳತಕ್ಕಂಥ ಸಂದೇಶ ಅದು ನಮ್ಮ ಜೀವಿತವನ್ನು ಮತ್ತೊಂದು ಹಂತಕ್ಕೆ ಕರ್ತನೆ ಅದು ನಡೆಸಲಿಕ್ಕಾಗುವಂತೆ ಸಹಾಯ ಮಾಡು. ಸೋತು ಹೋದಂಥ ಜನರು, ನಿರಾಶೆಯಲ್ಲಿರುವಂಥ ಜನರು, ಸಮಾಧಾನವಿಲ್ಲದ ಜನರು, ಪಾಪದಲ್ಲಿರುವ ಜನರು, ದೋಷ ಅಪರಾಧಗಳೊಂದಿಗೆ ಮನ ಕುಗ್ಗಿ ಹೋದಂಥ ಜನರು ಬಿಡುಗಡೆಯನ್ನು ಕಾಣುವಂತೆ ಸಹಾಯ ಮಾಡು. ನೀನು ಹೀಗೆ ಮಾಡುವುದಕ್ಕಾಗಿ ನಿನಗೆ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇವೆ ಪ್ರೀತಿಯುಳ್ಳ ತಂದೆಯೇ, ಆಮೇನ್. ಪ್ರೀತಿಯುಳ್ಳ ದೇವಜನರೇ, ಪ್ರಿಯ ವೀಕ್ಷಕರೇ, ಸತ್ಯವೇದದಲ್ಲಿ ಒಂದು ಸಮುವೇಲ ಎರಡನೇ ಅಧ್ಯಾಯದ ಇಪ್ಪತ್ತಾರನೇ ವಚನವನ್ನು ನಾವು ಸ್ವಲ್ಪ ಹೊತ್ತು ದೇವರ ಕೃಪೆಯ ನಿಮಿತ್ತವಾಗಿ ನಾವು ಧ್ಯಾನಿಸುವುದಕ್ಕೆ ಹೋಗೋಣ. ಒಂದು ಸಮುವೇಲ ಎರಡನೇ ಅಧ್ಯಾಯದ ಇಪ್ಪತ್ತಾರನೇ ವಚನ. ಬಾಲಕನಾದ ಸಮುವೇಲನಾದರೂ ಬೆಳೆಯುತ್ತಾ ಬಂದ ಹಾಗೆಲ್ಲ ಯೆಹೋವನ ಮತ್ತು ಮನುಷ್ಯರ ದಯೆಗೆ ಅವನು ಪಾತ್ರನಾದನೆಂಬುದಾಗಿ. ಇವತ್ತು ದೇವರ ದಯೆ ಅಥವಾ ನಮ್ಮ ಜೀವಿತದಲ್ಲಿ ಒಂದು ಸರಾಗವಾದಂಥ ಒಂದು ನಡೆಸುವಿಕೆ ನಮ್ಮೆಲ್ಲರಿಗೆ ಬೇಕೆಂಬುದಾಗಿ ನಾವು ಅಪೇಕ್ಷಿಸ್ತೇವೆ. ಅದರಲ್ಲೂ ತಂದೆ ತಾಯಿಗಳು ತಮ್ಮ ಮಕ್ಕಳು ಇಂಥವರಾಗಬೇಕು, ಅವರ ಜೀವಿತದಲ್ಲಿ ಎಲ್ಲ ಒಳ್ಳೆಯದಾಗಬೇಕು, ಅವರು ಉತ್ತಮವಾದ ಒಂದು ಸ್ಥಾನವನ್ನು ಕಾಣಬೇಕು, ಅಥವಾ ಅವರ ಒಂದು ವಿದ್ಯಾ ಅರ್ಹತೆಯಲ್ಲಿ ಉತ್ತಮವಾಗಿ ಅವರು ಎಲ್ಲ ಅಂಕಗಳನ್ನು ಪಡ್ಕೊಂಡು ಉತ್ತಮ ಶ್ರೇಣಿಗೆ ಅವರು ಬರಬೇಕೆಂಬುದಾಗಿ ಪ್ರತಿಯೊಬ್ಬರ ಬಯಕೆ. ಅದು ಒಳ್ಳೆಯದೇ, ಅದು ಸತ್ಯನೇ. ಅದಕ್ಕಾಗಿ ಪ್ರಯಾಸ ಪಡ್ತೇವೆ, ಅದಕ್ಕಾಗಿ ಏನು ಏನು ಬೇಕಾದರೂ ವ್ಯಯ ಮಾಡ್ತೇವೆ, ಅದು ನಮ್ಮ ಆಲೋಚನೆ. ಆದರೆ ಸತ್ಯವೇದವನ್ನು ನಾವು ಆಲೋಚನೆ ಮಾಡುವಾಗ ನಾವು ಬಾಲಕನಾದ ಸಾಮುವೇಲನ ಕುರಿತಾಗಿ ನಾವು ನೋಡುತ್ತಿದ್ದೇವೆ. ಇವನ ತಾಯಿ ಬಂಜೆಯಾಗಿದ್ಲು. ನಮಗೆ ಗೊತ್ತಿದೆ ಎಲ್ಕಾನನ ಹೆಂಡತಿ ಹನ್ನಳ ವಿಷಯವಾಗಿ ನಾವು ಅನೇಕ ಬಾರಿ ಓದಿದ್ದೇವೆ, ಕೇಳಿದ್ದೇವೆ. ಆದರೆ ಇವತ್ತು ಇಲ್ಲಿ ನಾವು ಓದಿದಂಥ ವಚನ ದೇವರ ದಯ ಮತ್ತು ಮನುಷ್ಯರ ದಯ ಅಂದರೆ ಅವನ ಬದುಕು ಒಂದು ಹಸನಾದಂಥ, ಒಂದು ಸಮಾಧಾನವಾದಂಥ, ಒಂದು ಸಂತೃಪ್ತಿಯಾದಂಥ, ಅವನನ್ನು ಯಾರು ನೋಡಿದಾಗಲೂ ಇವನೊಬ್ಬ ವಿಭಿನ್ನವಾದ ವ್ಯಕ್ತಿ ಎಂಬುದಾಗಿ ಅವನನ್ನು ಗುರುತಿಸಿಕೊಳ್ಳತಕ್ಕಂಥ ಒಂದು ಸ್ಥಿತಿಗೆ ಅವನು ದಾಟುತ್ತಾ ಇದ್ದಾನೆ, ಅಥವಾ ಅಂಥ ಒಂದು ಸ್ಥಿತಿಗತಿಗೆ ಅವನು ಒಳಗಾಗಿದ್ದಾನೆ. ನೀತಿ ಸ್ವರೂಪನಾದ ದೇವರು ಕೂಡ ಅವನನ್ನು ನೋಡುವಾಗ ಇವನು ನನ್ನ ಮೆಚ್ಚುಗೆಗೆ ಪಾತ್ರನಾಗಿದ್ದಾನೆಂಬುದಾಗಿ ಹೇಳುವಂಥ ಒಂದು ಮಟ್ಟಕ್ಕೆ ಸಮುವೇಲನು ಅವನು ಬೆಳೆದು ನಿಂತ ಒಬ್ಬ ಯೌವನ ಪ್ರಾಯದ ಹುಡುಗನಾಗಿದ್ದಾನೆ. ಕಾರಣ ಹನ್ನಳ ಪ್ರತಿಷ್ಠೆ. ಹನ್ನಳು ಅವಳು ಬಂಜೆಯಾಗಿದ್ಲು, ಅವಳ ಸವತಿಯಿಂದ ಮನನೊಂದು ಹೋಗಿದ್ಲು. ಆದರೆ ಅವಳ ಜೀವಿತದಲ್ಲಿ ಅವನ ಅವಳ ಪತಿ ಎಲ್ಕಾನನು ಅವಳನ್ನು ಅನೇಕ ವಿಧಗಳಲ್ಲಿ ಸಮಾಧಾನ ಪಡಿಸುವುದಕ್ಕೆ ಪ್ರಯತ್ನಿಸಿದ, ಸಮಾಧಾನ ಪಡಿಸುತ್ತಲೂ ಇದ್ದನು. ದೇವರಾಯಕ್ಕೆ ಹೋಗ್ತಿದ್ರು, ಅಲ್ಲಿ ಕೊಡತಕ್ಕ ಪಾಲುಗಳನ್ನು ಕೊಡುತ್ತಿದ್ರು, ಮನೆಗೆ ಹಿಂತಿರುಗಿ ಬರ್ತಿದ್ರು. ಆದರೆ ಒಂದು ದಿನ ಒಂದು ನಿರ್ದಿಷ್ಟವಾದ ಒಂದು ದಿನದಲ್ಲಿ ಹನ್ನಳು ಒಂದು ವಿಭಿನ್ನವಾದ ಆಲೋಚನೆಗೆ ಅವಳು ಒಳಗಾಗ್ತಿದ್ದಾಳೆ. ದೇವರ ವಾಕ್ಯದ ಸಂದೇಶವನ್ನು ವೀಕ್ಷಿಸ್ತಿರುವಂಥ ಪ್ರಿಯ ದೇವಜನರೇ, ವಾಕ್ಯದ ಸಂದೇಶವನ್ನು ವೀಕ್ಷಿಸುವುದಾಗಲಿ, ಅದನ್ನು ಕೇಳುವುದಾಗಲಿ, ಅಥವಾ ನಾನು ಪ್ರಸಂಗಿಸುವುದಾಗಲಿ, ಅಥವಾ ಒಂದು ವೇಳೆ ನಾವು ಮನೆಯಲ್ಲಿ ಕೂತು ಓದುವುದಾಗಲಿ, ಇದು ಅನೇಕ ಬಾರಿ ನಮಗೆ ಒಂದು ಅಭ್ಯಾಸವಾಗಿ ನಮ್ಮ ಜೀವಿತದಲ್ಲಿ ಇದೆ. ಒಳ್ಳೆಯದೇ, ಸತ್ಯನೇ. ಆದರೆ ಯಾವಾಗ ನಮ್ಮ ಬದುಕು ಒಂದು ಸುಭದ್ರತೆಗೆ ಅಥವಾ ನಮ್ಮ ಜೀವನ ನೀತಿ ಸ್ವರೂಪನಾದ ಸರ್ವವನ್ನು ಸೃಷ್ಟಿಸಿ ಆಳುವಂಥ ಒಬ್ಬ ದೇವರ ದಯೆಗೆ ಪಾತ್ರರಾಗಬೇಕಾದರೆ, ಅಥವಾ ಅದರ ಜೊತೆಗೇನೆ ನಮ್ಮ ಸುತ್ತಮುತ್ತಲಲ್ಲಿ, ನಮ್ಮ ಅಕ್ಕಪಕ್ಕದಲ್ಲಿ, ಅಥವಾ ನಾವು ಹೋಗುವಂಥ ಸ್ಥಳಗಳಲ್ಲಿ, ನಮ್ಮ ಬಂಧುಗಳಲ್ಲಿ, ನಮ್ಮ ಕುಟುಂಬದಲ್ಲಿ, ನಾವು ಕೆಲಸ ಮಾಡುವ ಸ್ಥಳದಲ್ಲಿ, ಅಥವಾ ನಮ್ಮ ವಿದ್ಯಾಭ್ಯಾಸವನ್ನು ನಾವು ಮುಂದೆ ಸಾಗಿಸ್ತಿರುವಂಥ ಆ ಸ್ಥಳಗಳಲ್ಲಿ ಪ್ರತಿಯೊಬ್ಬರ ದಯೆಗೂ ಕೂಡ ನಾವು ಪಾತ್ರರಾಗಬೇಕಾದರೆ ಸತ್ಯವೇದವನ್ನು ಕೇಳುವುದು, ಓದುವುದು, ಹೇಳುವುದಕ್ಕಿಂತಲೂ ನಮ್ಮ ಜೀವಿತದಲ್ಲಿ ಅದರ ಒಳಗಿರುವ ಅಂಶಗಳನ್ನು ನಾವು ಪಡ್ಕೊಳ್ಳುತ್ತೇವೆ ಅಲ್ಲ, ಆಗ ನಮ್ಮ ಜೀವಿತವು ಕೂಡ ಸಮುವೇಲನ ಜೀವಿತಕ್ಕೆ ಒಂದು ಅನುರೂಪವಾದಂಥ ಜೀವಿತವಾಗಿ ಮಾರ್ಪಡ್ತದೆ ಪ್ರಿಯರೇ. ಅದಕ್ಕಾಗಿ ದೇವರ ಆಲೋಚನೆ, ಈ ಲೋಕದಲ್ಲಿ ನಾನು ಸೃಷ್ಟಿ ಮಾಡಿದ ಜನರು ಸೃಷ್ಟಿಕರ್ತನಾದ ನನ್ನ ದಯೆಗೆ ಅವರು ಪಾತ್ರರಾಗಬೇಕು, ಅವರ ಬದುಕು ಅದು ಹಸನಾಗಬೇಕು. ಲೋಕದಲ್ಲಿ ಕಷ್ಟ ಇದೆ, ಲೋಕದಲ್ಲಿ ವೇದನೆ ಇದೆ, ಲೋಕದಲ್ಲಿ ಸವಾಲುಗಳಿದೆ, ಅದರ ಮಧ್ಯದಲ್ಲಿ ಅವರು ಜಯ ಕಾಣಬೇಕು. ಇವತ್ತು ಹನ್ನಳಿಗೆ ಒಂದು ಸವಾಲು, ಬಂಜೆಯಾಗಿದ್ದಾಳೆ, ಮಕ್ಕಳಿಲ್ಲ, ವೇದನೆ, ಇನ್ನೊಬ್ಬರಿಂದ ಇನ್ನೊಬ್ಬರ ಹಂಗಿಸುವಿಕೆ, ಜೊತೆಯಲ್ಲಿರುವವರ ಹಂಗಿಸುವಿಕೆ, ತನ್ನದೇ ಆದ ಸ್ವ ಸ್ವಂತವಾದ ಕೆಲವು ಅವಳ ಒಳಗಿರುವಂಥ ಕೆಲವು ಕಾಳಜಿಗಳು, ಇವೆಲ್ಲದರ ಮಧ್ಯದಲ್ಲಿ ಅವಳು ಮಾಡಿದಂಥ ಬಹಳ ಪ್ರಮುಖವಾದ ಸತ್ಯ ಸಂಗತಿ ಏನಂತ ಹೇಳಿದರೆ, ಅದೇ ಒಂದು ಸಮುವೇಲ ಒಂದನೇ ಅಧ್ಯಾಯದಲ್ಲಿ, ನಾನೆಲ್ಲವನ್ನು ಓದಿಕೊಂಡು ಹೋಗುವುದಿಲ್ಲ, ಮುಖ್ಯವಾದ ಕೆಲವು ಭಾಗಗಳನ್ನು ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವಳು ಹೇಳಿದೇನಂತ ಹೇಳಿದರೆ, ದುಃಖಾಪ್ತಳಾಗಿ ಅವಳ ಆಲಯಕ್ಕೆ ಹೋಗಿ ದೇವರ ಸಮ್ಮುಖದಲ್ಲಿ, ದೇವರ ಪ್ರಸನ್ನತೆಯಲ್ಲಿ ಅವಳ ಮನಸ್ಸಿನ ಒಂದು ಆಳವಾದ ಮಾತೇನಂತ ಹೇಳಿದರೆ, ನೀನು ನನಗೆ ಮಗನನ್ನು ದಯಪಾಲಿಸಿಕೊಡು, ಆ ಮಗನನ್ನು ನಾನು ನಿನಗೆ ಪ್ರತಿಷ್ಠಿಸಿ ಕೊಡುತ್ತೇನೆ ಎಂಬುದಾಗಿ. ಎಂಥ ಒಂದು ಅಮೂಲ್ಯವಾದಂಥ, ಎಂಥ ಒಂದು ಬಹಳ ಒಂದು ಏನು ಹೇಳ್ಬೇಕಂತ ಹೇಳಿದರೆ ಆ ಮಹತ್ವವಾದಂಥ ಒಂದು ಮಾತು. ಮಗನಿಗಾಗಿ ಪರಿತಪಿಸುತ್ತಿದ್ದಾಳೆ ಇಂಥ ಒಬ್ಬ ಆಕೆ. ಇವತ್ತು ನಾವು ಓದುತ್ತಿದ್ದೇವೆ, ಸಮುವೇಲನು ದೇವರ ದಯೆಗೆ ಪಾತ್ರನಾದ, ಮನುಷ್ಯರ ದಯೆಗೆ ಅವನು ಪಾತ್ರನಾದ. ಆದರೆ ಇದರ ಹಿಂದೆ ಇರುವಂಥದ್ದು ಹನ್ನಳೆಂಬ ಒಬ್ಬ ಪ್ರಿಯ ಸಹೋದರಿಯ, ಒಬ್ಬ ಆಕೆಯ ಆಂತರ್ಯದ ಒಂದು ಪ್ರತಿಷ್ಠೆ.
ನಾನು ದೇವರ ಮಗಳಾಗಿ, ನಾನು ದೇವರಿಗಾಗಿ ನನ್ನ ಕುಟುಂಬದೊಂದಿಗೆ ಸವಾಲಿನ ಮಧ್ಯದಲ್ಲಿ ಹಾದು ಹೋಗುತ್ತಿದ್ದೇನೆ. ಆದರೆ ಈ ಸವಾಲಿಗೆ ಉತ್ತರ ಕೊಡತಕ್ಕ ಒಬ್ಬ ಆತನಿದ್ದಾನೆ. ಅವನ ಮುಂದೆ ನಾನು ಅದರಲ್ಲಿ ಬಹಳ ಉತ್ತಮವಾದ ಒಂದು, ನನಗೆ ಬಹಳ ಇಷ್ಟವುಳ್ಳಂಥ ಒಂದು ಮಾತು, ಅವಳು ಅವಳ ಮನೋ ಮನೋವೇದನೆಯನ್ನು ದೇವರ ಮುಂದೆ ಅವಳು ಹೊಯ್ದು ಬಿಟ್ಲಂತೆ. ಆಮೇಲೆ ಅವಳ ಮುಖದಲ್ಲಿ, ಅವಳ ಮೋರೆಯಲ್ಲಿ ಆ ವೇದನೆ ಕಾಣಿಸ್ಲೇ ಇಲ್ಲವಂತೆ. ದೇವರೊಂದಿಗೆ ಅವಳು ಮಾಡಿಕೊಂಡ ಒಂದು ಒಡಂಬಡಿಕೆ, ದೇವರ ಮುಂದೆ, ದೇವರ ಸಮ್ಮುಖದಲ್ಲಿ, ದೇವರ ಆಲಯದಲ್ಲಿ ಹೋಗಿ ಅವಳು ಕೊಟ್ಟಂತ ಒಂದು, ಅವಳು ಮಾಡಿದಂಥ ಒಂದು ಪ್ರತಿಜ್ಞೆ, ಅವಳ ಹೃದಯದ ಮಾತು, ದೇವರೇ ನನಗೆ ನೀನು ಮಗನನ್ನು ಕೊಡು, ನಾನು ವೇದನೆ ಉಳ್ಳವಳಾಗಿದ್ದೇನೆ, ನನಗಿಂಥ ಒಂದು ಮನೋಭಾರ ಇದೆ, ಇಂಥ ಚಿಂತೆಯಲ್ಲಿ ನಾನು ಹಾದು ಹೋಗುತ್ತಿದ್ದೇನೆ, ಆದರೆ ನೀನು ಕೊಟ್ಟದ್ದು ಅದು ನಿನಗೇನೆ. ಎಂಥ ಸುಂದರವಾದ ಮಾತು. ದೇವರು ಮಹಾಕೃಪೆಗೊಂಡು ಅವಳಿಗೆ ಮಗನನ್ನು ದಯಪಾಲಿಸಿಕೊಡ್ತಿದ್ದಾಳೆ. ಮಗನಿಗೆ ಸಮುವೇಲನೆಂಬುದಾಗಿ ಹೆಸರಿಟ್ಲು. ಈಗ ಅವಳು ಮಾಡಿದ ಪ್ರತಿಷ್ಠೆ ಪ್ರಕಾರನೇ ಅದೇ ಅಧ್ಯಾಯದಲ್ಲಿ, ಒಂದನೇ ಅಧ್ಯಾಯದಲ್ಲಿ ಇಪ್ಪತ್ತೇಳನೇ ವಚನ ಹೇಳ್ತದೆ, ಆತನು ನನ್ನ ಪ್ರಾರ್ಥನೆಯ ಫಲವಾಗಿ ಅನುಗ್ರಹಿಸಿದ ಮಗನು ಇವನೇ, ನಾನು ಇವನನ್ನು ಯೆಹೋವನಿಗೆ ಒಪ್ಪಿಸಿಕೊಟ್ಟಿದ್ದೇನೆ, ಇವನು ಜೀವದಿಂದಿರುವ ತನಕ ಆತನಿಗೆ ಪ್ರತಿಷ್ಠನಾಗಿರುವನೆಂದು ಹೇಳಿದಳು. ಆಮೇಲೆ ಅವರು ಯೆಹೋವನಿಗೆ ನಮಸ್ಕರಿಸಿದರೆಂಬುದಾಗಿ. ಇವತ್ತು ಮಗು ಕೇಳಿ ನಾಳೆ ಪಡ್ಕೊಂಡು ಹೋದದಲ್ಲ. ಅನೇಕ ಬಾರಿ ಇವತ್ತೊಂದು ಮಾತು ನಾವು ಹೇಳ್ತೇವೆ, ಅಥವಾ ಒಂದು ವೇಳೆ ಮಾತು ಕೊಡ್ತೇವೆ, ಅಥವಾ ಏನೋ ಒಂದು ಅರಿಕೆ ಮಾಡ್ತೇವೆ. ಆದರೆ ಸ್ವಲ್ಪ ದಿನದಲ್ಲಿ ನಾವು ನಮ್ಮ ಮನಸ್ಥಿತಿ ಏರುಪೇರಾಗ್ತದೆ. ದೇವರ ವಾಕ್ಯವನ್ನು ಕೇಳುವಾಗ ಹೇಳ್ತೇವೆ, ಇನ್ನು ನಾವು ಇಲ್ಲಪ್ಪ, ಇವತ್ತು ವಾಕ್ಯ ನನ್ನೊಟ್ಟಿಗೆ ಮಾತಾಡಿತ್ತು, ಇವತ್ತಿಂಥ ಸೇವಕರ ಮುಖಾಂತರ ಉತ್ತಮ ಸಂದೇಶವನ್ನು ನಾನು ಕೇಳಿದೆ, ಇನ್ನು ನಾನು ಇಂಥವನೇ, ಇನ್ನು ನಾನು ಇಂಥವಳೆ, ನಾನು ಒಪ್ಪಿಸಿಕೊಡುತ್ತೇನೆ, ನಾನು ಇನ್ನು ನನ್ನಲ್ಲಿ ಯಾವ ತಪ್ಪುಗಳು ಕಂಡು ಬರುವುದು ಬೇಡ, ಅಥವಾ ಒಂದು ವೇಳೆ ನನ್ನ ಕೊರತೆ ನೀಗಿದರೆ, ನನ್ನ ಸಮಸ್ಯೆಗಳು ಪರಿಹಾರ ಆದರೆ ನಾನು ಇಂಥವಳಾಗುತ್ತೇನೆ ಅಥವಾ ಇಂಥವನಾಗುತ್ತೇನೆ. ಅನೇಕ ಬಾರಿ ನಮ್ಮ ಮಾತುಗಳಲ್ಲಿ ಒಂದು ವೇಳೆ ನಮಗೆ ತಿಳಿದೋ ತಿಳಿಯದೆಯೋ ನಾವು ಹೇಳಿದ್ದಿರಬಹುದು. ಪ್ರಿಯರೇ, ಏನು ಹೇಳ್ತೇವೋ ಏನು ಕೇಳ್ತೇವೆ ಅಂತ ಹೇಳುವುದಕ್ಕಿಂತಲೂ ನಾವು ದೇವರ ಸಮ್ಮುಖದಲ್ಲಿ ದೇವರೊಂದಿಗೆ ಒಂದು ಐಕ್ಯತೆಯನ್ನು ಯಾವಾಗ ಕಟ್ಟಿಕೊಳ್ಳುವುದಕ್ಕಾಗಿ ಅಥವಾ ಐಕ್ಯತೆಯೊಂದಿಗೆ ದೇವರನ್ನು ಸೇವಿಸುವುದಕ್ಕಾಗಿ ನಾವು ನಮ್ಮನ್ನು ಬಿಟ್ಟುಕೊಡುತ್ತೇವೆಯೋ ಆಗ ನಮ್ಮ ಸ್ಥಿತಿಗತಿಗಳನ್ನು ದೇವರು ಮಾರ್ಪಡಿಸುವವನಾಗಿದ್ದಾನೆ. ಇಲ್ಲಿ ಪ್ರತಿಷ್ಠಿಸಿಕೊಳ್ಳುತ್ತೇನೆಂದು ಹೇಳಿದಂಥ ಹನ್ನಳು ಪ್ರತಿಷ್ಠಿಸಿಕೊಂಡಳು. ಈಗ ಅವನು ಬೆಳೆಯುತ್ತಾ ಬಂದ.
ಆ ಕಾಲದಲ್ಲಿ ಇಸ್ರಾಯೇಲರು ನಡೆಸುವುದಕ್ಕೆ ತಕ್ಕದಾದ ವ್ಯಕ್ತಿ ಇಲ್ಲ, ಅಥವಾ ದರ್ಶನಗಳನ್ನು ಕೇಳಿ ಇದೇ ಸತ್ಯ, ಇದೇ ನೀತಿ ಎಂಬುದಾಗಿ ಜನರನ್ನು ನಡೆಸುವುದಕ್ಕೆ ಯೋಗ್ಯವಾದ ವ್ಯಕ್ತಿಗಳಿಲ್ಲ. ಏಲಿಯ ಕಾಲ, ಏಲಿ ಇದ್ದಾನೆ ಅಲ್ಲಿ, ಏಲಿಯ ಮಕ್ಕಳಿದ್ದಾರೆ. ಆದರೆ ದೇವನೀತಿಗೆ ಅನುಕೂಲಕರವಾಗಿ ಯಾವ ಸಂಗತಿಗಳು ಅಲ್ಲಿ ಇಲ್ಲ. ದೇವರು ದರ್ಶನ ಕೊಡತಕ್ಕಂಥ ಯಾವ ಪರಿಸ್ಥಿತಿನೂ ಯಾವ ಮನಸ್ಥಿತಿನೂ ಅಲ್ಲಿಲ್ಲ. ಆದರೆ ಇದೇ ಬೆಳೆಯುತ್ತಾ ಬರುವಂಥ ಸಮುವೇಲನೊಂದಿಗೆ ದೇವರೊಂದು ಬಹಳ ಸ್ಪಷ್ಟವಾದ ಒಂದು ಮಾತನಾಡ್ತಿದ್ದಾನೆ. ಅದೇ ಎರಡನೇ ಅಧ್ಯಾಯದ ಮೂವತ್ತನೇ ವಚನದಲ್ಲಿ, ನನ್ನನ್ನು ಸನ್ಮಾನಿಸುವವರು ನಾನು ಸನ್ಮಾನಿಸುವೆನು, ನನ್ನನ್ನು ತಿರಸ್ಕರಿಸುವವರು ಅವರು ತಿರಸ್ಕಾರ ಹೊಂದುವರೆಂಬುದು. ಪ್ರಿಯರೇ, ದೇವರು ಏನನ್ನು ನನ್ನಿಂದ ನಿಮ್ಮಿಂದ ಎದುರು ನೋಡ್ತಿದ್ದಾನೆ ಎಂಬುದಾಗಿ ಹೇಳಿದರೆ, ನನ್ನ ನಿನ್ನ ಬದುಕು, ನನ್ನ ನಿನ್ನ ಜೀವಿತದಲ್ಲಿ ಸವಾಲುಗಳು ಇರಬಹುದು, ಅಥವಾ ಬೇರೆ ಯಾವ ಒಂದು ಸಂಗತಿಗಳ ಮಧ್ಯದಲ್ಲಿ ನಾವು ಇರಬಹುದು. ನನ್ನ ನಿಮ್ಮನ್ನು ದೇವರು ಸಂಧಿಸುವುದಕ್ಕೆ ಇಷ್ಟವುಳ್ಳವನಾಗಿದ್ದಾನೆ. ನನ್ನೊಂದಿಗೆ ನಿಮ್ಮೊಂದಿಗೆ ದೇವರು ಮಾತನಾಡುವುದಕ್ಕೆ ಇಷ್ಟವುಳ್ಳವನಾಗಿದ್ದಾನೆ. ದೇವರು ನೋಡಲಾರದಿರುವವನಲ್ಲ, ಕೇಳಲಾರದಿರುವವನಲ್ಲ. ಆತನು ನೋಡುವವನು, ಕೇಳುವವನು, ಸಂಧಿಸುವವನಾಗಿದ್ದಾನೆ. ಸತ್ಯವೇದವನ್ನು ಓದುವಂಥ ಅಥವಾ ಸತ್ಯವೇದ ಕುರಿತಾಗಿ ಕೇಳುತ್ತಿರುವಂಥ ಅಥವಾ ನನಗೆ ಗೊತ್ತೇ ಇಲ್ಲ ಎಂಬುದಾಗಿ ಅರಿತುಕೊಂಡಿರುವಂಥ ಪ್ರತಿಯೊಬ್ಬರನ್ನು ಅವನು ಬಲ್ಲಂಥ ದೇವರು, ಪ್ರತಿಯೊಬ್ಬನವನು ತಿಳಿದಂಥ ದೇವರು, ಪ್ರತಿಯೊಬ್ಬರ ವಿಷಯಗಳಲ್ಲಿ ಅವನ ಆಲೋಚನೆ ಉಳ್ಳಂಥ ದೇವರು, ಉದ್ದೇಶಿಸಿದಂಥ ದೇವರು. ಅದರಿಂದ ಅಲ್ಲಿ ನಾವು ಅದೇ ಇದೇ ಅಲ್ಲೇ ಒಂದು ಸಂಗತಿಗಳನ್ನು ನಾವು ನೋಡುವಾಗ ದೇವರು ನನ್ನಿಂದ ನಿನ್ನಿಂದ ಬಯಸುತ್ತಿರುವಂಥದ್ದು ಒಂದು ಸತ್ಯ ಸಂಗತಿ ಏನಂತ ಹೇಳಿದರೆ, ನಾನು ನೀನು ಆತನನ್ನು ಸನ್ಮಾನಿಸುವವರು ಆಗಬೇಕೆಂಬುದಾಗಿ. ನಮ್ಮ ಸವಾಲುಗಳ ಮಧ್ಯದಲ್ಲಿಯೂ ನಮ್ಮ ಇಕ್ಕಟ್ಟುಗಳ ಮಧ್ಯದಲ್ಲಿಯೂ ನಾವು ಯಾವ ಸ್ಥಿತಿಗತಿಯಲ್ಲಿರುವವರಾಗಿದ್ದರು, ನಾವು ಯಾವ ಸ್ಥಾನಮಾನಗಳು ಪಡ್ಕೊಂಡವರಾಗಿದ್ದರು, ಪಡ್ಕೊಳ್ಳದೆ ಆಗಿದ್ದಿರುವವರಾಗಿದ್ದರು, ದೇವರು ಬಯಸುತ್ತಿರುವಂಥದ್ದು ನಾನು ಸಂಧಿಸತಕ್ಕ ಒಬ್ಬ ವ್ಯಕ್ತಿ, ನಾನು ನನ್ನ ಸಂಗತಿಗಳನ್ನು ಪ್ರಕಟಪಡಿಸಿಕೊಳ್ಳತಕ್ಕ ಒಬ್ಬ ವ್ಯಕ್ತಿ ನನಗೆ ಬೇಕಾಗಿದೆ ಎಂಬುದಾಗಿ. ಸಮುವೇಲನು ಯಾವುದೋ ಒಂದು ದೊಡ್ಡ ಉನ್ನತ ಹುದ್ದೆಯನ್ನು ಪಡ್ಕೊಂಡು, ಯಾವುದೋ ಒಂದು ಉನ್ನತವಾದ ಸ್ಥಾನವನ್ನು, ಒಂದು ಉನ್ನತವಾದ ಗ್ರೇಡ್ ಪಡ್ಕೊಂಡು ದೇವರ ಮುಂದೆ ನಿಂತಂಥ ಒಬ್ಬ ವ್ಯಕ್ತಿ ಅಲ್ಲ, ಏನನ್ನು ಅರಿಯದಂಥ ಒಬ್ಬ ವ್ಯಕ್ತಿ. ಸಮುವೇಲನವನನ್ನು ದೇವರು ಸಮುವೇಲನನ್ನು ಕರೆಯುವಾಗ ಪಾಪ ಅವನಿಗೆ ಗೊತ್ತೇ ಇಲ್ಲ. ಅವನು ಹೋಗಿ ಏಲಿ ಹತ್ರ ಕೇಳ್ತಿದ್ದಾನೆ, ಅಯ್ಯ ಅವರೇ ನನ್ನನ್ನು ಕರೆದ್ರಾ? ಏಲಿ ಹೇಳ್ತಿದ್ದ, ನಾನು ಕರೀಲಿಲ್ಲ. ಎರಡು ಸರಿ, ಮೂರು ಸರಿ. ಆಗ ಏಲಿಗೆ ಗೊತ್ತಾಯ್ತು, ದೇವರ ಸ್ವರವೇ ಕೇಳದಂಥ ಈ ದಿನಗಳಲ್ಲಿ, ದೇವರ ದರ್ಶನವೇ ಇಲ್ಲದಂಥ ಈ ದಿನಗಳಲ್ಲಿ, ಓಹೋ, ಒಬ್ಬಾಕೆ ಪ್ರತಿಷ್ಠಿಸಿ ತನ್ನ ಮಗಳ ಮಗನನ್ನು ಇಲ್ಲಿಗೆ ಬಿಟ್ಟು ಹೋಗಿದ್ದಾನೆ. ಯಾವಾಗಲೂ ಅವನು ದೇವರ ಸಮ್ಮುಖದಲ್ಲಿ ಇರುವವನಾಗಿದ್ದಾನೆ. ದೇವರೇ ಅವನನ್ನು ಕರೆದದೆಂಬುದಾಗಿ ಸಮುವೇಲನಿಗೆ ಹೇಳ್ತಿದ್ದಾನೆ. ಅದೇ ಅಧ್ಯಾಯದಲ್ಲಿ ಹತ್ತನೇ ವಚನದಲ್ಲಿ ಅವನು ಹೇಳ್ತಿದ್ದಾನೆ, ಯೆಹೋವನು ಪ್ರತ್ಯಕ್ಷನಾಗಿ ಮುಂಚಿನಂತೆಯೇ ಸಮುವೇಲನ ಸಮುವೇಲನ ಅಂದನು. ಸಮುವೇಲನ ಅಪ್ಪಣೆಯಾಗಿ ನಿನ್ನ ದಾಸನು ಕಾದಿದ್ದಾನೆ ಎಂಬುದಾಗಿ ಹೇಳಿದನು. ಯಾಕೆಂಬುದಾಗಿ ಹೇಳಿದರೆ, ಮುಂದೆ ನಡೆಯತಕ್ಕ ಸಂಗತಿಗಳನ್ನು ಸಮುವೇಲನೊಂದಿಗೆ ಹಂಚಿಕೊಳ್ಳುವುದಕ್ಕಾಗಿ. ನನ್ನೊಂದಿಗೆ ನಿನ್ನೊಂದಿಗೆ ನನ್ನ ನಿನ್ನನ್ನು ದೇವರು ಸಂಧಿಸಬೇಕಾದರೆ ಆತನು ನನ್ನ ನಿನ್ನ ಜೀವಿತದ ಸ್ಥಿತಿಗತಿಗಳು, ಸ್ಥಾನಮಾನಗಳು ಏನೆಂಬುದಾಗಿ ನೋಡುವಂಥ ದೇವರಲ್ಲ. ನಮ್ಮ ಮಟ್ಟ, ನಮ್ಮ ತನಗಳನ್ನು ಅವನು ನೋಡಿಕೊಳ್ಳುವಂಥ ದೇವರಲ್ಲ. ಆತನೆದುರು ನೋಡುತ್ತಿರುವಂಥದ್ದು ಆತನ ಸಂಧಿಸುವಿಕೆಗೆ ತಕ್ಕದಾದ ಮನಸ್ಥಿತಿ, ಹೃದಯ, ಜೀವಿತ ನಮ್ಮದಾಗಿದೆಯೋ ಎಂಬುದಾಗಿ. ಆತನ ಸ್ವರವನ್ನು ಕೇಳುವುದಕ್ಕೆ, ಅದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ನಮ್ಮಲ್ಲಿ ಸಾಮರ್ಥ್ಯ ಉಳ್ಳವರೋ ನಾವೆಂಬುದಾಗಿ. ದೇವರ ವಾಕ್ಯದಲ್ಲಿ ನಾವು ಓದಿದಂಥ ವಾಕ್ಯ, ಸಮುವೇಲನು ದೇವರ ದಯೆಗೂ ಮನುಷ್ಯರ ದಯೆಗೂ ಅವನು ಪಾತ್ರನಾಗಿದ್ದಂಥೊಬ್ಬ ವ್ಯಕ್ತಿ ಎಂಬುದಾಗಿ. ಅದೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಮೂರನೇ ಅಧ್ಯಾಯದಲ್ಲಿ, ಅದೇ ಸ ಒಂದು ಸಮುವೇಲ ಮೂರನೇ ಅಧ್ಯಾಯದಲ್ಲಿ ಹತ್ತೊಂಬತ್ತನೇ ವಚನ ಹೇಳ್ತದೆ, ಸಮುವೇಲನು ದೊಡ್ಡವನಾಗುತ್ತಾ ಬಂದನಷ್ಟೇ, ಯೆಹೋವನು ಅವನೊಡನಿದ್ದದರಿಂದ ಅವನ ಪ್ರವಾದನೆಗಳಲ್ಲಿ ಒಂದು ಬಿದ್ದು ಹೋಗಲಿಲ್ಲ. ಯೆಹೋವನು ಅವನನ್ನು ತನ್ನ ಪ್ರವಾದಿಯನ್ನಾಗಿ ನೇಮಿಸಿಕೊಂಡದ್ದು ದಾನ್ ಊರಿನಿಂದ ಬೇರ್ಷೆಬದವರೆಗಿದ್ದ ಎಲ್ಲ ಇಸ್ರಾಯೇಲರಿಗೆ ಅದು ಗೊತ್ತಾಯಿತು. ಯೆಹೋವನು ಶಿಲೋವಿನಲ್ಲಿ ದೇವದರ್ಶನವನ್ನು ಕೊಡುವುದಕ್ಕೆ ಪ್ರಾರಂಭಿಸಿ ತನ್ನ ವಾಕ್ಯದ ಮೂಲಕ ಸಮುವೇಲನಿಗೆ ತನ್ನನ್ನು ಪ್ರಕಟಿಸಿಕೊಳ್ಳುತ್ತಾ ಬಂದನೆಂಬುದಾಗಿ. ದೇವದರ್ಶನದ ಗುಡಾರದಲ್ಲಿ ಏಲಿ ಇರುವಂತಹ ಜಾಗದಲ್ಲಿ ಸಮುವೇಲನಿದ್ದಾನೆ, ಏಲಿಯೂ ಇದ್ದಾನೆ. ಏಲಿ ಮಾಡುತ್ತಿರುವಂಥ, ಏಲಿಯ ಮಕ್ಕಳು ಜೀವಿಸ್ತಿರುವಂಥ ಪ್ರತಿಯೊಂದು ಸಂಗತಿಗಳನ್ನು ಮನಸ್ಸೋತಂಥ ದೇವರು ಆ ಕುಟುಂಬಕ್ಕೆ ನಾನು ಮುಂದೆ ಏನು ಮಾಡಲಿಕ್ಕಿದ್ದೇನೆ, ದೇವರ ಸನ್ನಿಧಾನದಲ್ಲಿ, ದೇವರ ಸಮ್ಮುಖದಲ್ಲಿ, ದೇವರ ಆಲಯದಲ್ಲಿ ಅವರು ಯಾವ ಮಟ್ಟದಲ್ಲಿ ಇರಬೇಕೋ ಆ ಮಟ್ಟದಲ್ಲಿ ಇಲ್ಲದೆ ಅವರು ಹೋಗಿರುವುದರಿಂದ ಇವತ್ತು ಅದಕ್ಕೆ ಯುಕ್ತವಾದ ಯೋಗ್ಯವಾದಂಥ ಒಬ್ಬ ವ್ಯಕ್ತಿಯನ್ನು ದೇವರು ಆರಿಸಿಕೊಳ್ಳುತ್ತಿದ್ದಾನೆ. ಇವತ್ತು ಈ ವ್ಯಕ್ತಿಯು ಆ ಸ್ಥಾನದಲ್ಲಿ ಬರಬೇಕಾದರೆ ಅವನ ಹಿಂದೆ ಅವನ ತಾಯಿಯ ಪ್ರತಿಷ್ಠೆಯ ಕೂಗು ಇದ್ದಂಥ ಸವಾಲಿನ ಮುಂದೆ ಅವಳು ತನ್ನ ಮನೋವ್ಯಥೆಯನ್ನು ಹೋಗಿ ದೇವರ ಸಮ್ಮುಖದಲ್ಲಿ ಹೊಯ್ದಳು. ಅವಳಿದ್ದಂಥ ಆ ಮನಸ್ಸಿನಲ್ಲಿದ್ದಂಥ ಒಂದು ವೈರಾಗ್ಯ, ಅವಳ ಒಳಗಿದ್ದಂಥ ಆ ಒಂದು ಇಷ್ಟಾರ್ಥ, ನನಗೆ ದೇವರು ಮಗನನ್ನು ಕೊಟ್ಟರೆ ನಾನು ಅವನು ದೇವರಿಗಾಗಿ ಪ್ರತಿಷ್ಠಿಸ್ತೇನೆ. ಪ್ರಿಯರೇ, ನಮ್ಮ ಪ್ರತಿಯೊಬ್ಬರ ಮನಸ್ಸಿನ ಆಂತರ್ಯದ ನಮ್ಮ ಸ್ಥಿತಿಗತಿಗಳನ್ನು ಬಲ್ಲಂಥ ದೇವರು ನಮ್ಮೊಟ್ಟಿಗೆ ಮಾತನಾಡೋದಕ್ಕೆ ಇಷ್ಟವುಳ್ಳವನಾಗಿದ್ದಾನೆ. ದೇವರು ಮಗನನ್ನು, ಮಗಳನ್ನು, ಮಕ್ಕಳನ್ನು ವರವಾಗಿ ಕೊಟ್ಟಿರುವಾಗ ನಮಗೊಂದು ಜವಾಬ್ದಾರಿ ಇದೆ, ನಮ್ಮಲ್ಲೂ ಒಂದು ಪ್ರತಿಷ್ಠೆ ಇದೆ. ಲೋಕಕ್ಕಾಗಿ, ಲೋಕದ ಒಂದು ಯಾವುದೋ ಒಂದು ಸಂಗತಿಗಳ ಗಳೊಂದಿಗೆ ಅವರನ್ನು ಇಜ್ಜೋಡು ಮಾಡುವುದಕ್ಕಾಗಿ ಅಲ್ಲ. ಮೊದಲು ನಾವು ಇರತಕ್ಕಂಥ ಹಾದಿಯಲ್ಲಿ ದೇವಜನರಾಗಿ, ದೇವರ ವಾಕ್ಯವನ್ನು ಅರಿತವರಾಗಿ, ದೇವರ ಆಜ್ಞೆಗೆ ಬದ್ಧರಾಗಿ ನಾವು ಜೀವಿಸುತ್ತಾ ನಮಗೆ ಕೊಟ್ಟಿರುವಂಥ ಮಕ್ಕಳುಗಳನ್ನು ಅಥವಾ ನಮ್ಮ ನಮ್ಮ ಜೊತೆಯಲ್ಲಿ ಜವಾಬ್ದಾರಿಯುತವಾಗಿರುವಂಥವರನ್ನು ನಾವು ಕೂಡ ಅದೇ ಮಾರ್ಗದರ್ಶನದಲ್ಲಿ ನಡೆಯುವಾಗ ನಮ್ಮ ಬದುಕಲ್ಲೂ ಕೂಡ ದೇವರು ದೊಡ್ಡವನಾಗಿ, ದೇವರು ನಮ್ಮನ್ನು ಉದ್ಧರಿಸುವವನಾಗಿ, ದೇವರು ನಮ್ಮನ್ನು ಮೇಲಕ್ಕೆತ್ತುವವನಾಗಿ, ನಮ್ಮೆಲ್ಲರ ಜೀವಿತದಲ್ಲಿ ಆತನ ಮಹಿಮೆ ಹೊಂದುವವನಾಗಿರ್ತಾನೆ. ಲೋಕದ ಸಂಗತಿಗಳು ಇಲ್ಲದೆ ಹೋಗ್ತದೆ, ಲೋಕದ ವಿಷಯಗಳು ಏರುಪೇರುಗಳಾಗ್ತದೆ. ಆದರೆ ದೇವರ ವಾಕ್ಯ, ಈ ಅರವತ್ತಾರು ಪುಸ್ತಕ ಎಂಬುದಾಗಿ ಇವತ್ತು ನಮ್ಮ ಕೈಲಿರುವಂಥ ಸತ್ಯವೇದ, ಇದು ಎಂದಿಗೂ ಬದಲಾಗುವಂಥದ್ದಲ್ಲ. ಇವತ್ತು ಮನುಷ್ಯನು ಬೇರೆ ಬೇರೆ ವಿಧಗಳಲ್ಲಿ ಬದಲಾಗುತ್ತಾ ಹೋಗ್ತಾ ಇದ್ದಾನೆ. ದೈವಿಕತೆಯ ಆ ಮಹತ್ವವನ್ನೇ ತನ್ನ ತನ್ನ ಮನಸ್ಥಿತಿಗೆ ತಕ್ಕದಾಗಿ ಅದನ್ನು ಬದಲಾಯಿಸ್ತಾ ಇದ್ದಾನೆ. ತನ್ನ ದೃಷ್ಟಿಕೋನಕ್ಕೆ ಸರಿಯಾಗಿ ಕಾಣುವ ರೀತಿಯಲ್ಲಿ ಅವನು ಮುಂದುವರಿತಿದ್ದಾನೆ. ಅವನ ಹಿಂ ಅವನನ್ನು ಹಿಂಬಾಲಿಸುತ್ತಿರುವವರನ್ನು ಅದೇ ಹಾದಿಯಲ್ಲಿ ಅವರು ನಡೆಸ್ತಿದ್ದಾನೆ. ಏಲಿಯನ್ನು, ಏಲಿಯ ಮಕ್ಕಳನ್ನು ದೇವರು ದ್ವೇಷಿಸಿದ್ನು. ಸಮುವೇಲನ್ನು ದೇವರು ಆವರಿಸಿಕೊಂಡು ಸಮುವೇಲನೊಂದಿಗೆ ಮಾತನಾಡಿ ತನ್ನ ಹೃದಯದ ಮಾತುಗಳನ್ನು, ತನ್ನ ಮನಸ್ಸಿನಲ್ಲಿರುವಂಥ ಸತ್ಯತೆಯನ್ನು ಸಮುವೇಲನಿಗೆ ಅವನು ಪ್ರಕಟಪಡಿಸುತ್ತಾ ಬರ್ತಾ ಇದ್ದಾನೆ. ಪ್ರಿಯರೇ, ನಾವು ಎಚ್ಚೆತ್ತುಕೊಳ್ಳುವ ದಿನಗಳಲ್ಲಿ ಜೀವಿಸ್ತಿದ್ದೇವೆ. ಒಂದೊಂದು ಸಂದರ್ಭಗಳಲ್ಲೂ ಕೂಡ ನಾವು ಆಲೋಚಿಸಬೇಕಾಗಿದೆ. ರೋಮಪುರದವರಿಗೆ ಬರೆದ ಪತ್ರಿಕೆ ಹದಿನಾಲ್ಕನೇ ಅಧ್ಯಾಯದ ಒಂಬತ್ತನೆಯ ವಚನ ಹೀಗೆ ಹೇಳ್ತದೆ, ಅಥವಾ ಎಂಟು ಒಂಬತ್ತು ಓದಬಹುದು ನಾನು. ನಾವು ಬದುಕಿದರೆ ಕರ್ತನಿಗಾಗಿ ಬದುಕುತ್ತೇವೆ, ಸತ್ತರೆ ಕರ್ತನಿಗಾಗಿ ಸಾಯುತ್ತೇವೆ. ಬದುಕಿದರೂ ಸತ್ತರೂ ನಾವು ಕರ್ತನವರೇ. ಯಾಕಂದರೆ ಸತ್ತವರಿಗೂ ಜೀವಿಸುವವರಿಗೂ ಒಡೆಯನಾಗಿರಬೇಕೆಂತಲೇ ಕ್ರಿಸ್ತನು ಸತ್ತು ಜೀವಿತನಾದನು. ಕ್ರಿಸ್ತನು ಸತ್ತು ಜೀವಿತನಾಗಿದ್ದಾನೆ. ಯಾಕೆ? ಒಂದು ಒಡಂಬಡಿಕೆ ನನ್ನ ನಿನ್ನ ಮುಂದೆ ನೆನಪಿಸಿಕೊಳ್ಳುವುದಕ್ಕೋಸ್ಕರ. ಏನ ಒಡಂಬಡಿಕೆ? ಆತನು ನನಗೂ ನಿನಗೆ ಒಡೆಯನಾಗಬೇಕೆಂಬುದಾಗಿ, ಲಾರ್ಡ್ ಎಂಬುದಾಗಿ ನಾವು ಹೇಳ್ತೇವೆ.
ಒಡೆಯನೆಂಬುದಾಗಿ ಹೇಳ್ತೇವೆ. ಯಾಕೆಂಬುದಾಗಿ ಹೇಳಿದರೆ ಕರ್ತನೆಂಬುದಾಗಿ ನಾವು ಹೇಳ್ತೇವೆ, ಅಥವಾ ನಾಯಕನೆಂಬುದಾಗಿ ನಾವು ಹೇಳ್ತೇವೆ. ನಾವು ಆತನನ್ನು ಹಿಂಬಾಲಿಸುವವರಾಗಿದ್ದೇವೆ ಎಂಬುದಾಗಿ. ಪ್ರಿಯರೇ, ಹನ್ನಳು ಒಂದು ಪ್ರತಿಷ್ಠೆಯೊಂದಿಗೆ ಅವಳು ತನ್ನ ಸವಾಲಿನ ಜತೆಯಲ್ಲಿ ನಿಂತು ಇವತ್ತು ಸಮುವೇಲನು ಅವನಿಂಥ ಒಂದು ಸ್ಥಾನದಲ್ಲಿ ನಿಲ್ಲುವುದಕ್ಕೋಸ್ಕರವಾಗಿ ಅವನನ್ನು ಅವಳು ಪ್ರಬೋಧಿಸಿದಾಳೆ. ದೇವರ ಸತ್ಯ ಏನು, ದೇವರ ನೀತಿ ಏನು, ದೇವರ ಮಾರ್ಗ ಯಾವುದು, ಏನು ನಡೀತಿದೆ ಈ ದಿನಗಳಲ್ಲಿ ಎಂಬುದಾಗಿ ಪ್ರತಿಯೊಂದನ್ನು ಅವನಿಗೆ ಮನದಟ್ಟು ಮಾಡಿರುವುದರಿಂದ ಅವನ ಒಳಗೆ ಆ ಸತ್ಯ, ಆ ದೇವನೀತಿ ಅದು ನೆಲೆಗೊಂಡಿತ್ತು. ಆದ್ದರಿಂದ ಅವನು ಮನುಷ್ಯರ ದಯೆಗೂ ದೇವರ ದಯೆಗೂ ಪಾತ್ರನಾದನು. ನಾನಾಗ ಹೇಳಿದ ಹಾಗೇನೆ ಇವತ್ತು ನಾನು ಯಾವ ಮನಸ್ಥಿತಿಯಿಂದ ಸತ್ಯದ ಮಹತ್ವವುಳ್ಳವನಾಗಿದ್ದೇನೋ, ಅಥವಾ ಎಲ್ಲಿ ದೇವರ ವಾಕ್ಯವನ್ನು ನಮಗೆ ಅನುಕೂಲಕರ ಕರ ಆಗಿರುವ ಹಾಗೆ ನಮ್ಮ ದೃಷ್ಟಿಕೋನಕ್ಕೆ ಸರಿ ಕಾಣುವ ರೀತಿಯಲ್ಲಿ, ಅಥವಾ ನಮ್ಮನ್ನಾವೇ ಸರಿ ಸತ್ಯ ಎಂಬುದಾಗಿ ಒಪ್ಪಿಕೊಳ್ಳುವಂಥ ಮಟ್ಟದಲ್ಲಿ ನಾನು ಹೋಗುತ್ತಿದ್ದೇನೋ, ಅದೇ ಮಟ್ಟದಲ್ಲಿ ನಮ್ಮ ಮಕ್ಕಳನ್ನು ನಡೆಸ್ತಾ ಇದ್ದೇವೆ, ಅಥವಾ ನಮ್ಮ ಜೊತೆಗಿರುವವರನ್ನು ಅಥವಾ ನಮ್ಮನ್ನು ನೋಡುತ್ತಿರುವವರನ್ನು ನಾವು ನಡೆಸ್ತಾ ಇದ್ದೇವೆ. ದೇವರ ವಾಕ್ಯ ಹೇಳ್ತದೆ, ನಾವು ಬದುಕಿದರೆ ಕರ್ತನಿಗಾಗಿ ಬದುಕುತ್ತೇವೆ, ಸತ್ತರೆ ಕರ್ತನಿಗಾಗಿ ಸಾಯುತ್ತೇವೆ. ನಾವು ಮಾತು ಕೊಟ್ಟವರೇ, ನಾನು ಬದುಕಿದರೂ ಸತ್ತರು ಕರ್ತನವನೇ. ಬಟ್ ಕರ್ತನು ನನ್ನ ನಿನ್ನ ಜೀವಿತದಲ್ಲಿಟ್ಟಿರುವಂಥ ಆ ಉದ್ದೇಶವನ್ನು ಅನೇಕ ಬಾರಿ ಅರಿತುಕೊಳ್ಳುವುದಕ್ಕೆ ನಾವು ಬಲಹೀನರಾಗಿದ್ದೇವೆ ಅಥವಾ ಅಸಮರ್ಥರಾಗಿದ್ದೇವೆ. ಲೋಕದಲ್ಲಿ ನಾನು ನೀನು ಬದುಕುತ್ತಿರುವುದು ದೇವರ ವಾಕ್ಯದ ಸತ್ಯತೆಯಲ್ಲಿದ್ದು ಅದರ ಮುಖಾಂತರ ಮತ್ತೊಬ್ಬರಿಗೂ ಸತ್ಯದ ಅರಿವು ಉಂಟಾಗುವುದಕ್ಕೋಸ್ಕರ. ಇದು ಬಹಳ ಪ್ರಾಮುಖ್ಯ. ಯಾವಾಗ ಈ ಮಟ್ಟಕ್ಕೆ, ಈ ಪ್ರತಿಷ್ಠೆಗೆ, ಈ ಮನಸ್ಥಿತಿಗೆ, ಈ ದೀನತೆಗೆ, ಈ ವಿಧೇಯತೆಗೆ ದೇವರ ಮುಂದೆ, ದೇವರ ವಾಕ್ಯದ ಮುಂದೆ ನಾವು ನಿಲ್ಲುತ್ತೇವೆಯೋ, ಆಗ ನಾವು ದೇವರ ದಯೆಗೂ ಮನುಷ್ಯರ ದಯೆಗೂ ಪಾತ್ರರಾಗುವಂಥ ಒಂದು ಪಾತ್ರತೆಗೆ ನನ್ನ ನಿನ್ನ ದೇವರು ನಡೆಸ್ತಾನೆ. ನಾವು ಅನೇಕ ಬಾರಿ ತಿಳ್ಕೊಳ್ತೇವೆ, ನಮ್ಮ ಸ್ಥಾನಗಳು, ನಮ್ಮ ಮಾನಗಳು, ನಮ್ಮ ಸ್ಥಿತಿಗತಿಗಳು, ನಮ್ಮ ಐಶ್ವರ್ಯಗಳು, ನಮ್ಮ ಗ್ರೇಡ್ಗಳು ನಮ್ಮ ನೆತ್ತಿ ನಿಲ್ಲಿಸ್ತೇವೆ ಎಂಬುದಾಗಿ. ಇಲ್ಲ, ಒಂದು ವೇಳೆ ಹಾಗೆ ಇರ್ತಿದ್ರೆ ಏನ ನರಿದಂಥ ಬಾಲಕನಾದ ಸಮುವೇಲನ್ನು ದೇವರು ಸಂಧಿಸ್ತಿರ್ಲಿಲ್ಲ.
ಅಥವಾ ಒಂದು ವೇಳೆ ತನ್ನ ಮನೋವ್ಯಥೆಯನ್ನು ದೇವರ ಸಮ್ಮುಖದಲ್ಲಿ ಹೊಯ್ದು ಪ್ರತಿಷ್ಠೆಯೊಂದಿಗೆ ಹಿಂತಿರುಗಿದಂಥ ಹನ್ನಳೊಟ್ಟಿಗೆ ದೇವರು ಹೇಳ್ತಿದ್ದ, ಮೊದಲು ಅವನಿಗೆ ಇಂಥ ಒಂದು ಪದವಿಗೆ ಅವನ ನಡೆಸು, ಆಮೇಲೆ ನನ್ನ ಬಳಿ ಕರ್ಕೊಂಡು ಬಾ ಎಂಬುದಾಗಿ. ಪದವಿಗಳು ಒಳ್ಳೆಯದೇ, ಸ್ಥಾನಮಾನಗಳು ಎಲ್ಲ ಒಳ್ಳೆಯದೇ, ಯಾವುದು ಕೆಟ್ಟದಲ್ಲ. ಅದೇ ರೋಮಪುರದವರಿಗೆ ಬರೆದ ಪತ್ರಿಕೆ ಹದಿನಾಲ್ಕನೆಯ ಅಧ್ಯಾಯದಲ್ಲಿ ಇಪ್ಪತ್ತೆರಡನೇ ವಚನ ಹೇಳ್ತದೆ, ನಿನ್ನಲ್ಲಿರುವ ನಂಬಿಕೆಯು ದೇವರಿಗೆ ಮಾತ್ರ ಗೋಚರವಾಗಿ ನಿನ್ನ ಮಟ್ಟಿಗೆ ನೀರಲಿ, ತಾನು ಒಪ್ಪಿದ ಕೆಲಸದ ವಿಷಯದಲ್ಲಿ ಇದು ಸರಿಯೋ ಸರಿಯಲ್ಲವೋ ಎಂದು ಸಂಶಯ ಪಡೆದವನೇ ಧನ್ಯನೆಂಬುದಾಗಿ. ಅದಕ್ಕೆ ಹೇಳ್ತಾರೆ ಮನಸ್ಸಾಕ್ಷಿ ಎಂಬುದಾಗಿ. ಮತ್ತೊಬ್ಬನು ನನ್ನ ನಿನ್ನ ಕುರಿತಾಗಿ ಮಾತನಾಡುವುದಕ್ಕಿಂತಲೂ ಹೆಚ್ಚಾಗಿ ನನ್ನ ಒಳಗೆ ಒಂದು ದೇವರು ಅಮೂಲ್ಯವಾದ ಒಂದು ಏನು ಹೇಳ್ಬೋದು, ಒಂದು ಸಂಗತಿಯನ್ನಿಟ್ಟಿದ್ದಾನೆ, ಮನಸ್ಸಾಕ್ಷಿ. ಅದು ನನ್ನೊಟ್ಟಿಗೆ ನಿನ್ನೊಟ್ಟಿಗೆ ಮಾತನಾಡಬೇಕು. ಸುವಾರ್ತೆ ಸಾರಲ್ಪಟ್ಟಿರುವುದು ಅದಕ್ಕೇನೆ. ಆ ಸುವಾರ್ತೆ ನನ್ನ ನಿನ್ನ ಬದುಕಾಗಿದೆ. ಆ ಸುವಾರ್ತೆ ನೆತ್ತಿ ಹಿಡಿದವನೇ ಪೌಲನು. ಅವನು ಬರೆದಂಥ ಹದಿನಾಲ್ಕನೇ ರೋಮಪುರ ಹದಿನಾಲ್ಕನೇ ಅಧ್ಯಾಯ ಎಂಟು ಒಂಬತ್ತು ಮತ್ತು ಇಪ್ಪತ್ತೆರಡನೇ ವಚನಗಳನ್ನು ನಾವು ಓದಿದೆವು. ನಮ್ಮ ನಂಬಿಕೆ ಏನಾಗಿದೆ, ಎಷ್ಟರ ಮಟ್ಟಿಗೆ ಯೋಗ್ಯವಾದದ್ದಾಗಿದೆ, ನಮ್ಮನ್ನು ಪರೀಕ್ಷಿಸಿಕೊಳ್ಳೋಣ. ದೇವರ ಮುಂದೆ ವಿಧೇಯರಾಗಿ ನಾವು ದೇವರ ಕಡೆಗೆ ತಿರುಗಿಕೊಂಡು ದೇವರಿಗಾಗಿ ಏನು ಮಾಡಬೇಕು ಅದನ್ನು ಮಾಡೋದಕ್ಕೆ ಒಪ್ಪಿಸಿಕೊಡೋಣ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದಂಥ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ನಾವು ನಿನಗೆ ಸ್ತೋತ್ರ ಮಾಡ್ತೇವೆ. ನಿನ್ನ ವಾಕ್ಯವನ್ನು ಧ್ಯಾನ ಮಾಡಿದ ನನ್ನ ನಮ್ಮೆಲ್ಲರ ಜೀವಿತದಲ್ಲಿ ಈ ವಾಕ್ಯವು ನಮ್ಮನ್ನು ಹಸನಾದ ಅಪ ಒಂದು ಪ್ರಾಬಲ್ಯತೆ ಉಳ್ಳ ಒಂದು ಬದುಕಿಗೆ ನಡೆಸಲಿ. ನಿನ್ನೆದುರು ನೋಡುವಂಥ ಆ ಒಂದು ಮಟ್ಟ, ಆ ಒಂದು ಕ್ರಿಸ್ತಿಯ ಜೀವಿತದ ಬೆಳಕಿನಲ್ಲಿ ನಾವು ಬೆಳಗುವಂತೆ ಸಹಾಯ ಮಾಡು. ಪ್ರತಿಯೊಬ್ಬರಿಗೂ ಮಾತು ಆಶೀರ್ವಾದಕರವಾಗಿದ್ದಿರಲಿ. ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿದ ಪ್ರೀತಿಯುಳ್ಳ ತಂದೆಯೇ, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.